ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ತುಳಸಿ ಗಿಡದ ಕೆಳಗಡೆ ₹1 ಕಾಯಿನ್ ಇಟ್ಟು ಪೂಜೆ ಮಾಡಿದರೆ ಏನಾಗುತ್ತೆ ಗೊತ್ತಾ ವೀಕ್ಷಕರೇ? ತುಳಸಿ ಗಿಡದ ಕೆಳಗಡೆ ₹1 ಕಾಯಿನ್ ಇಟ್ಟುಬಿಟ್ಟು ಅದನ್ನು ನೀವು ಪೂಜೆ ಮಾಡಬೇಕು. ಯಾವ ರೀತಿಯ ಪೂಜೆ ವೀಕ್ಷಕರೇ, ಅದರ ಮುಂದೆ ಕರ್ಪೂರ ಹಚ್ಚಬೇಕು. ಕರ್ಪೂರ ಹಚ್ಚಿ ದೀಪ ಬೇಕು, ಬೆಳಗಬೇಕು. ಹಾಗೆಯೇ ಕರ್ಪೂರ ಆದಮೇಲೆ ಉದ್ದಿನ ಕಡ್ಡಿ ಹಚ್ಚಿ ಬೆಳಗಬೇಕು. ಹೌದಾ? ಇವೆರಡೂ ಆದಮೇಲೆ ವೀಕ್ಷಕರೇ ಇನ್ನೊಂದು ಗಂಟೆಯನ್ನು ಬಾರಿಸಬೇಕು. ಹೌದಾ? ಗಂಟೆಯನ್ನು ಬಾರಿಸ್ತಾ ನೀವೊಂದು 21 ಬಾರಿ ಮಂತ್ರ ಹೇಳಬೇಕು. ಆ ಮಂತ್ರ ಏನಪ್ಪ ಅಂದರೆ, ಓಂ ಹಣ ಆಸ್ತಿ ವಶಂ, ಓಂ ಮಹಾ ಓಂ ಅಂತಸ್ತ್ರೀಯ ವಶಂ, ಓಂ ಮಹಾ ಶಕ್ತಿಶಾಲಿ ಪಟ್ ಸ್ವಹ. ಈ ಮಂತ್ರ ನೀವು 21 ಬಾರಿ ಪಠಿಸಿ ವೀಕ್ಷಕರೇ. ಹಾಗೆಯೇ ನಿಮ್ಮ ಕೈಲಾಗದಷ್ಟು ಆ ಮಣ್ಣಿನ ಒಳಗಡೆ ಹಣ ಬರುತ್ತೆ ವೀಕ್ಷಕರೇ. ಅಂದರೆ ನಿಮ್ಮ ಕೈಯಲ್ಲಿ ಎಷ್ಟು ಬರುತ್ತೆ ಅಷ್ಟೇ ಹಣ ಬರುತ್ತೆ. ನೀವು ಎಷ್ಟು ಕೈ ಹಾಕ್ತೀರಿ ಅಷ್ಟು ಹಣ ಬರುತ್ತೆ. ಯಾವ ರೀತಿಯಪ್ಪ ಅಂದರೆ ವೀಕ್ಷಕರೇ, ಆ ಪೂಜೆ ಮಾಡುವಾಗ ನೀವು ಮಂತ್ರ ಹೇಳುವಾಗ ಆ ನಾಣ್ಯವನ್ನು ಏನಾದರೂ ಮಣ್ಣಿನ ಕೆಳಗಡೆ ಬಿದ್ದರೆ ಆ ಮಣ್ಣಿನ ಒಳಗಡೆ ಹಣ ಹುಟ್ಟುತ್ತೆ ವೀಕ್ಷಕರೇ. ಅಂದರೆ ಹಣ ಹುಟ್ಟುತ್ತೆ ಅಷ್ಟೇ, ಅಂದರೆ ಬಂಗಾರ ಹುಟ್ಟಲ್ಲ, ಹಣ ಅಷ್ಟೇ. ಅಂದರೆ ಯಾವ ಹಣ ಅಂದರೆ ವೀಕ್ಷಕರೇ, 10-10 ರೂಪಾಯಿ ಕಾಯಿನ್ ಅಥವಾ ನೋಟ್ಗಳು ಹುಟ್ಟುತ್ತೆ. ನೀವು ಯಾವ ನೋಟ್ ಅಂತೀರಿ ಆ ನೋಟ್ ಹುಟ್ಟುತ್ತೆ ವೀಕ್ಷಕರೇ. ಹೌದಾ? ಇದು ಕೆಲಸ ಎಲ್ಲಿ ಮಾಡೋಕ್ಕಂತ ಹೇಳ, ಇದು ಕೆಲಸ ನಿಮ್ಮ ಮನೆ ಪಕ್ಕದಲ್ಲಿರುವ ತುಳಸಿ ಗಿಡದ ಕೆಳಗಡೆ ಕೂತ್ಕೋಬೇಕು. ಈ ಒಂದು ಮಂತ್ರ ಹೇಳುವಾಗ, ಈ ಕೆಲಸ ಮಾಡುವಾಗ ಅಕ್ಕಪಕ್ಕ ಯಾವುದೂ ಇರಬಾರ್ದು. ಹೌದಾ? ಇದು ಕೆಲಸ ಸೋಮವಾರ ರಾತ್ರಿ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹಾಗೆಯೇ ನಿಮಗೆ ಹಣ ಆಸ್ತಿ ತುಂಬ ಆಗುತ್ತೆ ಆ ಮಣ್ಣಿನಿಂದನೇ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ಗೊತ್ತಲ್ಲ, ಅಕ್ಕಪಕ್ಕದಲ್ಲಿ ಯಾರೂ ಇರಬಾರ್ದು. ಸೋಮವಾರ ರಾತ್ರಿ ಮಾಡಿ, 10 ಗಂಟೆ ಮೇಲೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕಾಲ್ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.